ಗಿಲ್ಲಿ ನಟ ಅಥವಾ Gilli Nataraj, ಈ ಹೆಸರು ರಾಜ್ಯದಲ್ಲಿ ಈಗ ಯಾರಿಗೆ ಗೊತ್ತಿಲ್ಲ ಹೇಳಿ? ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಕರವರೆಗೂ ಯಾರಿಗೆ ಕೇಳಿದ್ರು ನಿಮಗೆ ಗಿಲ್ಲಿ ನಟನ ಬಗ್ಗೆ ಗೊತ್ತು. ಆತನನ್ನು ಕಂಡ್ರೆ ಎಲ್ಲರೂ ಕೂಡ ತನ್ನ ಮನೆ ಮಗ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಕಣ್ಣಿಂದ ಆತ ಬಿಗ್ ಬಾಸ್ ಕಪ್ಪನ್ನ ವಿನ್ ಆಗಿ ಬಂದಿದ್ದಾನೆ. ಕೇವಲ ಕಪ್ಪನ್ನು ವಿನ್ ಆಗಿಲ್ಲ ಗಿಲ್ಲಿ ನಟ, ಕರ್ನಾಟಕದ ಜನತೆಯ, ಕರ್ನಾಟಕದ ಈ ಪ್ರೇಕ್ಷಕರ ಮನವನ್ನ ಗೆದ್ದಿದ್ದಾರೆ. ಸೊ ಪ್ರೇಕ್ಷಕರ ಮನವನ್ನೇನೋ ಗೆಲ್ಬೋದು, ಆ ಗಿಲ್ಲಿಗೆ ಆ ರೀತಿ ಒಂದು ಸ್ಟ್ರಾಟಜಿಗಳು ಅಥವಾ ಆ ರೀತಿಯ ಒಂದು ಹಾಸ್ಯ ಅಭಿನಯ ಇದೆಲ್ಲದೂ ಕೂಡ ಕರಗತ. ಯಾಕೆಂದ್ರೆ ಬೇಸಿಕಲಿ ಅದರಿಂದಾನೇ ಬಂದಂಥವ್ರು. ನೀವು ಇನ್ನು ಹಿಂದೆ ಈ ಬಿಗ್ ಪ್ಲಾಟ್ಫಾರ್ಮಲ್ಲಿ ಅವ್ರನ್ನ ನೋಡಿಲ್ಲ ಅಂದ್ರೂ ಕೂಡ ಅವ್ರದ್ದೇ ಆದ ಯೂಟ್ಯೂಬ್ ಚಾನಲಲ್ಲಿ ಇವ್ರ ಬಗ್ಗೆ ಒಂದಿಷ್ಟು ನೋಡ್ತಿ ನೋಡಿರ್ತಾ ಇದ್ರಿ. ಈಗ ಬಿಗ್ ಬಾಸ್ ಅನ್ನೋ ವೇದಿಕೆ ಬಂದ ಮೇಲೆ ಇಡೀ ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಮನ್ನಣೆ ಸಿಗುತ್ತೆ, ದೇಶ ಮಟ್ಟದಲ್ಲೂ ಕೂಡ ಒಂದು ಹಂತಕ್ಕೆ ಮನ್ನಣೆ ಸಿಗುತ್ತೆ. ಕಪ್ ಗೆದ್ದ ಗಿಲ್ಲಿ ನಿಮ್ಮೆಲ್ಲರ ಮನವನ್ನ ಗೆದ್ದಿದ್ದಲ್ಲದೆ ನಮ್ಮ ರಾಜ್ಯದ ರಾಜಕಾರಣಿಗಳ ಮನವನ್ನು ಕೂಡ ಗೆದ್ದಿದ್ದಾರೆ. ಗಿಲ್ಲಿ ನಟನಿಗೆ ಈ ಬಾರಿ ಒಂದಿಷ್ಟು ರಾಜಕಾರಣಿಗಳು ವೈಯಕ್ತಿಕವಾಗಿ ಕಾಲ್ ಮಾಡಿದ್ದಾರೆ. ರಾಜ್ಯದ ಘಟಾನುಘಟಿಗಳು ಘಟಾನುಘಟಿ ನಾಯಕರು ಅನಿಸ್ಕೊಂಡಂತ ನಾಯಕರುಗಳೇ ಗಿಲ್ಲಿ ನಟನಿಗೆ ಶಾಬಾಷ್ಗಿರಿಯನ್ನ ನೀಡಿದ್ದಾರೆ. ಗಿಲ್ಲಿ ನೀನು ನಂಗಿಷ್ಟ ಅನ್ನೋ ರೀತಿಯಲ್ಲಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಸ್ವತಃ ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರು ಗಿಲ್ಲಿಯ ಬೆನ್ತಟ್ಟಿದ್ದಾರೆ, ಗಿಲ್ಲಿಗೆ ಒಂದು ಅಭಯವನ್ನು ನೀಡಿದ್ದಾರೆ, ಗಿಲ್ಲಿಗೆ ಒಂದು ಸಂದೇಶವನ್ನು ನೀಡಿದ್ದಾರೆ. ನಿನ್ ಜೊತೆ ನಾನಿದ್ದೀನಿ ಗಿಲ್ಲಿ ಅನ್ನುವ ಒಂದು ಸಂದೇಶವನ್ನ ರವಾನೆ ಮಾಡಿ ಕಳಿಸಿದ್ದಾರೆ. ಬಿಗ್ ಬಾಸ್ ಈ ಹಿಂದಿನ ಸೀಸನ್ ಅಲ್ಲಿ ಬಹುತೇಕರು ಸುಮಾರು ಜನ ಗೆದ್ದಿದ್ದಾರೆ. ಹನ್ನೆರಡು ಹನ್ನೊಂದು ಸೀಸನ್ಗಳು ಈಗಾಗಲೇ ಮುಕ್ತಾಯಗೊಂಡು ಗೆಲುವನ್ನು ಕೂಡ ಸಾಧಿಸಿದ್ದಾರೆ. ಕೆಲವು ಬಾರಿ ಸಣ್ಣ ಹಂತದಿಂದ ಬಂದಂತ ನಟರು ಅಥವಾ ಬೇರೆ ಬೇರೆ ಕ್ಷೇತ್ರಗಳ ವ್ಯಕ್ತಿಗಳು ಗೆದ್ರೆ, ಇನ್ನು ಕೆಲವು ಬಾರಿ ಮೊದಲೇ ಪ್ರಚಲಿತದಲ್ಲಿ ಇದ್ದಂಥ ಕೆಲವರು ಕೂಡ ಗೆಲುವನ್ನ ಸಾಧಿಸಿದ್ದಾರೆ. ಈ ಗಿಲ್ಲಿ ನಟ ಇದಾನಲ್ಲ, ಇವರು ಇವ್ರನ್ನ ನಾವು ಹೀಗೆ ಡೆಫೈನ್ ಮಾಡ್ಬೋದು, ಗದ್ದೆ ಹಾಳಿ ಟು ಇಂಟರ್ನೆಟ್ ಅಂತ. ಸೊ ಅಂದ್ರೆ ನಿಮ್ಗಿದು ಸ್ವಲ್ಪ ಅರ್ಥ ಆಗೋದು ಕಷ್ಟ ಅನ್ಸುತ್ತೆ. ಗದ್ದೆ ಹಾಳಿ ಅಂತಂದ್ರೆ ಈ ಗದ್ದೆ ಬದು ಅಲ್ಲಿ ನಡೆದಾಡ್ತಾ ಇದ್ದಂಥ ಗಿಲ್ಲಿ ನಟ ಅಥವಾ ಕುರಿಯನ್ನ ಮೇಯಿಸ್ತಾ ಇದ್ದಂಥ ಗಿಲ್ಲಿ ಈ ಹಂತಕ್ಕೆ ಬೆಳೀತಾರೆ, ಇಡೀ ರಾಜ್ಯದ ಮನೆ ಮಾತಾಗ್ತಾರೆ ಅಂದ್ರೆ ನಿಜಕ್ಕೂ ಒಂದ್ ಒಂಥರದ ಅಲ್ಲಿ ಅಚ್ಚರಿ ಕೂಡ ಹೌದು. ಸೊ ಹಾಗಾದ್ರೆ ಗಿಲ್ಲಿ ಮುಂದೆ ಈಗ ಮುಂದೇನು ಮಾಡೋದು ಅನ್ನೋ ಆಯ್ಕೆ ಕೂಡ ಇದೆ. ಸ್ವತಃ ಅವರು ಒಂದಿಷ್ಟು ವಾಹಿನಿಗಳಿಗೆ ಇಂಟರ್ವ್ಯೂ ಕೂಡ ಕೊಟ್ಟಿದ್ದಾರೆ, ಸಂದರ್ಶನವನ್ನ ನೀಡಿದ್ದಾರೆ. ಸಂದರ್ಶನ ಸಂದರ್ಭದಲ್ಲಿ ಹಲವು ಮಾತುಗಳನ್ನ ಆಡಿದ್ದಾರೆ. ಅದರ ನಡುವೆ Siddaramaiah ಅವರ ಸಂದೇಶ ಬಹುಮುಖ್ಯ ಆಗುತ್ತೆ. ಅದೇ ರೀತಿ ಬೇರೆ ಬೇರೆ ಪಕ್ಷಗಳ ಗಣ್ಯರು ಕೂಡ ಅವರಿಗೆ ವೈಯಕ್ತಿಕವಾಗಿ ಕಾಲ್ ಮಾಡಿದ್ದಾರೆ.
ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಗಿಲ್ಲಿ ಅವರಿಗೆ ಕಾಲ್ ಮಾಡಿದ್ರಂತೆ. ಅವರೇ ಹೇಳ್ಕೊಂಡಂತೆ ಅವರ ಸಂದರ್ಶನದಲ್ಲಿ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅಣ್ಣ ಅಣ್ಣ ಏನಾಯ್ತು ಅಂತಂದ್ರೆ ನನಗೆ ಕುಮಾರಸ್ವಾಮಿ ಕಾಲ್ ಮಾಡಿಬಿಟ್ರು ನೋಡಿ, ಈ ಕಾಲ್ ನಾನು ಯಾವತ್ತೂ ನೆನ್ಪಿಟ್ಕೊಳ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ಕುಮಾರಸ್ವಾಮಿ ಅವರ ಕಾಲ್ ಅಷ್ಟು ಖುಷಿಯನ್ನ ಕೊಟ್ಟಿದೆಯಂತೆ. ಸುಮಾರು ಮೂರ್ನಾಲ್ಕು ನಿಮಿಷ ಗಿಲ್ಲಿ ಜೊತೆ ಕುಮಾರಸ್ವಾಮಿ ಮಾತಾಡಿದ್ದಾರೆ. ಇನ್ನು Shivanna ನಂತೂ Shivanna ಮತ್ತೆ ಗೀತಕ್ಕ ಇಬ್ರು ಕೂಡ ವೈಯಕ್ತಿಕವಾಗಿ ಭೇಟಿ ಮಾಡಿದ್ದಾರೆ. ಈ ಗೀತಕ್ಕ ಏನ್ ಮಾಡಿದ್ರಂತೆ ಅಂತಂದ್ರೆ ತಮ್ಮದೇ ಮೊಬೈಲ್ನಲ್ಲಿ ಎಷ್ಟೋ ಓಟ್ಗಳನ್ನ ಹೋಗುವಾಗ ಹಾಕ್ಸಿದಾರಂತೆ ಗಿಲ್ಲಿಗೆ. ನಲವತ್ತೈದು ಐವತ್ತು ಕೋಟಿ ಓಟ್ ಬೀಳಬೇಕು ಅಂದ್ರೆ ಇದೇನು ಕಡಿಮೆ ಮಾತೆ? ಯಾರು ಅಕ್ಕಪಕ್ಕ ಈ ಪ್ರತಿಸ್ಪರ್ಧಿಗಳು ಅಂತ ಇರ್ತಾರಲ್ಲ, ಇವ್ರು ಅಕ್ಕಪಕ್ಕ ಕೂಡ ಬಂದಿಲ್ಲ. ಈಗ ರೇಸ್ನಲ್ಲಿದ್ದಾಗ ಒಬ್ಬನು ಓಡ್ತಾ ಇದ್ರೆ ಅಟ್ಲೀಸ್ಟ್ ಅವನು ಹಿಂದಾದ್ರೂ ಯಾರಾದ್ರೂ ಇಡಬೇಕು. ಆದ್ರೆ ಈ ಗಿಲ್ಲಿ ನಟನಿಗೆ ಹಂಗಾಗಿಲ್ಲ. ಇವನ ಅಕ್ಕಪಕ್ಕ ಕೂಡ ಯಾರೂ ಸುಳಿದಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇಂಥ ಸಂದರ್ಭದಲ್ಲಿ, ಇಷ್ಟು ಜನಮನ್ನಣೆ ಸಿಕ್ಕಿರುವಂತಹ ಸಂದರ್ಭದಲ್ಲಿ ಗಿಲ್ಲಿ ನಟ ರಾಜಕಾರಣಕ್ಕೆ ಬರ್ತಾರಾ ಅನ್ನೋ ಪ್ರಶ್ನೆ ಇದ್ದಿದೆ. ಬಹಳ ಮಜವಾಗಿದೆ ಇದು. ಎಲ್ಲ ಪಕ್ಷಗಳು ಕೂಡ ಗಿಲ್ಲಿ ನಟನಿಗೆ ಒಂದ್ ಹಂತಕ್ಕೆ ತಮ್ಮ ಕಡೆ ಸೆಳೆದುಕೊಳ್ಳೋದಕ್ಕೆ ಒಂದಿಷ್ಟು ಪ್ರಯತ್ನವನ್ನ ಮಾಡಿದವೆ. ಯಾರ್ಯಾರು ನಾಯಕರು ಕಾಲ್ ಮಾಡಿದ್ರು ಅನ್ನೋದನ್ನ ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗೋದಾದ್ರೆ, Siddaramaiah ಅವ್ರನ್ನಂತೂ ಗಿಲ್ಲಿ ನಟ ನೇರವಾಗಿ ಭೇಟಿ ಮಾಡಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಮಾತಾಡಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಮಾತಾಡಿದ್ದಾರೆ, ಬಿ ವೈ ವಿಜಯೇಂದ್ರ ಮಾತಾಡಿದ್ದಾರೆ, ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರು, ಛಲವಾದಿ ನಾರಾಯಣಸ್ವಾಮಿ ಮಾತಾಡಿದ್ದಾರೆ, ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ದಾವಣಗೆರೆಯಿಂದ ಎಂ ಪಿ ರೇಣುಕಾಚಾರ್ಯ ಕೂಡ ಕಾಲ್ ಮಾಡಿ ಮಾತನಾಡಿದಾರಂತೆ, ಬೇಳೂರು ಗೋಪಾಲಕೃಷ್ಣ ಕಾಲ್ ಮಾಡಿ ಮಾತಾಡಿದ್ದಾರೆ, ಮಧು ಬಂಗಾರಪ್ಪ ಕಾಲ್ ಮಾಡಿ ಮಾತಾಡಿದ್ದಾರೆ, ಬಿ ಕೆ ಹರಿಪ್ರಸಾದ್ ಮಾತನಾಡಿದ್ದಾರೆ. ಹೀಗೆ ನರೇಂದ್ರ ಸ್ವಾಮಿ, ಮಳವಳ್ಳಿ ಇಂದ ನರೇಂದ್ರ ಸ್ವಾಮಿ ಕೂಡ ಇವರಿಗೆ ಕಾಲ್ ಮಾಡಿ ಮಾತಾಡಿದ್ದಾರೆ. ಚನ್ನಪಟ್ಟಣದ ನಾಡು ಅಲ್ಲಿನ ಶಾಸಕರು ಸಿ ಪಿ ಯೋಗೇಶ್ವರ್ ಕೂಡ ಗಿಲ್ಲಿಗೆ ಶುಭ ಸಂದೇಶವನ್ನು ತಿಳಿಸಿದ್ದಾರೆ, ಮತ್ತೆ ಗಿಲ್ಲಿಯ ಆಟವನ್ನ ಮೆಚ್ಕೊಂಡಿದ್ದಾರೆ. ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಇದು ಪ್ರಥಮ ಅನ್ಸುತ್ತೆ. ಜನ ಹರ್ಷ ಪಡೋದು ಅಥವಾ ಜನ ಖುಷಿಯನ್ನು ವ್ಯಕ್ತಪಡಿಸೋದು, ಜನ ತಮ್ಮ ಅಭಿಮಾನವನ್ನ ಮೆರೆಯೋದು ಸಹಜವಾಗಿತ್ತು. ಆದ್ರೆ ಈ ಗಿಲ್ಲಿ ನಟನಿಗೆ ಈ ಬಾರಿ ದೊಡ್ಡ ದೊಡ್ಡವರು ಅನಿಸ್ಕೊಂಡವ್ರು ಕಾಲ್ ಮಾಡಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ, ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿ ನನಗಿಷ್ಟ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸ್ವತಃ ಹೋಮ್ ಮಿನಿಸ್ಟ್ರಿ ಮಾತನ್ನು ಹೇಳ್ತಾರೆ. ಸೊ ಗಿಲ್ಲಿ ನಿನ್ನ ಆಟ ನಂಗೆ ಇಷ್ಟ ಆಯ್ತು, ಬಾಪಾ ಗಿಲ್ಲಿ ಅಂತಾರೆ. ಹೋಮ್ ಮಿನಿಸ್ಟರ್ ಕೂಡ ಗಿಲ್ಲಿ ಹೋಗಿ ಭೇಟಿ ಮಾಡಿದ್ದಾರೆ. ಸೊ ಹಾಗಾದ್ರೆ ಗಿಲ್ಲಿ ಈಗೇನ್ ಮಾಡ್ತಾರೆ, ರಾಜಕಾರಣಕ್ಕೆ ಹೋಗ್ತಾರಾ ಅನ್ನೋ ಪ್ರಶ್ನೆ ಎದ್ದಿರೋದು ಒಂದ್ ಕಡೆ ಬಿಡಿ, ಅದು ಅದು ಗಿಲ್ಲಿ ಅವರಿಗೆ ಬಿಟ್ಟ ನಿರ್ಧಾರ. ಬಹುಶಃ ಇನ್ನೊಂದು ಅರ್ಥ ಮಾಡ್ಕೋಬೇಕು, ಯಾರೇ ಈ ತರ ಗೆದ್ದಂಥ ಸಂದರ್ಭದಲ್ಲೂ ಕೂಡ ರಾಜಕಾರಣ ಕಡೆ ಕರೆಯೋದು ಸಹಜ, ಅಥವಾ ರಾಜಕೀಯ ವ್ಯಕ್ತಿಗಳು ತಮಗೆ ಬೇಕಾದಂತೆ ಅವ್ರನ್ನ ಬಳಸ್ಕೊಳ್ಳೋದು ಕೂಡ ಸಹಜ. ಇದು ನಿಮಗೆ ಗೊತ್ತಿರುತ್ತೆ. ರಾಜಕೀಯ ವ್ಯಕ್ತಿಗಳ ಮಾತನ್ನ ಅಷ್ಟು ಈಸಿಯಾಗಿ ಏನೋ ಕರೆದಿದ್ದಾರೆ ಅಂತ ಹೋಗೋದು ಸ್ವಲ್ಪ ಕಷ್ಟನೇ. ಈ ಹಿಂದೆ ಸುದೀಪ್ ಅವ್ರಿಗೆ ಕೂಡ ಅನುಭವ ಆಗಿದೆ.
ಸಿ ಎಂ ಬಸವರಾಜ ಬೊಮ್ಮಾಯಿ ಇದ್ದಂಥ ಸಂದರ್ಭದಲ್ಲಿ ಸುದೀಪ್ ಅವರು ಏನು ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ಸುದೀಪ್ ಅವರೇ ಮಾಮ ಮಾಮ ಬೊಮ್ಮಾಯಿ ಮಾಮ ಅಂತಿದ್ರು. ಸೊ ಆದರೆ ಒಂದು ಒಂದು ಬಾರಿ ಅವರು ಕೂಡ ಎಲ್ಲೋ ಬಿ ಜೆ ಪಿ ಪಕ್ಷ ಸೇರ್ಕೊಂಡೇ ಬಿಟ್ರು ಅನ್ನೋ ರೀತಿ ಚರ್ಚೆ ನಡೆದಿತ್ತು. ಅದರ ನಂತರದ ಬೆಳವಣಿಗೆಯಲ್ಲಿ ಅದೆಲ್ಲ ಬೇರೆ ಬೇರೆ ಆಯ್ತು ಬಿಡಿ, ಅದು ಬೇರೆ ವಿಚಾರ ಈಗ. ಸೊ ಸದ್ಯಕ್ಕೆ ಗಿಲ್ಲಿ ನಟನಿಗೆ ಆ ರೀತಿ ಆಫರ್ ಇರೋದಂತೂ ಸತ್ಯ. ಆದರೆ ಗಿಲ್ಲಿ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ಸ್ ಬಂದಿದೆ ಮಾಧ್ಯಮಗಳಿಗೆ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ. ಗಿಲ್ಲಿಗಿರೋದು ಒಂದೇ ಒಂದು ಉದ್ದೇಶ, ನಾನು ಒಳ್ಳೆಯ ನಟನಾಗಬೇಕು ಅನ್ನೋದು. ರಾಜಕಾರಣದ ಬಗ್ಗೆ ಗಿಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಯಾರೇ ಆಫರ್ ಕೊಟ್ಟರು ಕೂಡ ಅದನ್ನೆಲ್ಲನೂ ಕೂಡ ಒಂದು ಒಂದು ಹಂತಕ್ಕೆ ಇಟ್ಕೊಂಡಿದ್ದಾರೆ. ಮತ್ತೆ ಈ ರಾಜಕಾರಣಿಗಳು ಅವ್ರ ಮೇಲೆ ವ್ಯಕ್ತಪಡಿಸ್ತಿರುವ ಅಭಿಮಾನ ಇದೆಯಲ್ಲ, ಅದಕ್ಕೆ ಗಿಲ್ಲಿ ಈಗ ಖುಷಿ ಪಟ್ಟಿದ್ದಾರೆ. ಅತ್ಯಂತ ಸಂತೃಪ್ತನಾಗಿದ್ದೀನಿ, ನನಗೆ ಇಷ್ಟು ಚಿಕ್ಕದಾಗಿ ಇದ್ದಂಥ ನನ್ನನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರಲ್ಲ, ಈ ಅಭಿಮಾನ ತೋರಿದ್ರಲ್ಲ, ಅದಕ್ಕೆ ನಾನು ಚಿರಋಣಿ ಅಂತ ಹೇಳಿದ್ದಾರೆ. ಸೊ ಬರೋದು ಬಿಡೋದು ಗಿಲ್ಲಿ ಅವರಿಗೆ ಬಿಟ್ಟಿದ್ದು. ಬಟ್ ಗಿಲ್ಲಿ ಮುಂದಿರುವ ಆಯ್ಕೆ ಗಿಲ್ಲಿ ಗಿಲ್ಲಿನೇ ಹೇಳ್ಕೊಂಡಿರುವಂತೆ ನಾನು ಉತ್ತಮ ನಟನಾಗಬೇಕು, ಅತ್ಯುತ್ತಮ ನಟನಾಗಬೇಕು ಅನ್ನೋದು ಗಿಲ್ಲಿಯ ಆಯ್ಕೆ. ಸೊ ಜಮೀನ್ ಕೂಡ ಇದೆ ಒಂದಿಷ್ಟು ಹಳ್ಳಿಯಲ್ಲಿ. ಸೊ ಕುರಿಯನ್ನು ಮೇಯಿಸ್ಕೊಂಡಿದ್ದಂಥವ್ರ ಹಿಂದೆ ಇಂಥ ನಟನಿಗೆ ಈ ಈ ರೀತಿಯ ಒಂದು ಮನ್ನಣೆ ಸಿಕ್ಕಿದ್ದಿದೆಯಲ್ಲ, ಇದು ನಿಜಕ್ಕೂ ಎಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ ಸುಮನ್ ಟಿವಿ ಕನ್ನಡ. ಹಾಗೇನೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.